ನಾನು ಬೆಣ್ಣೆ ಕಾಯಿಸ್ಕೊಳ್ಳಿಕ್ಕೆ ಏನೇನು ಹಾಕ್ಕೊತೀನಿ ಅಂತ ಹೇಳ್ತೀನಿ ನೋಡಿ. ಎರಡೇ ಎರಡು ಕಾಳು ಮೆಣಸು, ಜಾಸ್ತಿ ಬೇಡ. ಮತ್ತು ಎರಡೇ ಎರಡು ಲವಂಗ, ಮತ್ತು ಸ್ವಲ್ಪ ಮೆಂತ್ಯ, ಎರಡೇ ಎರಡು ಎಸಳು ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಕರಿಬೇವು. ನನ್ನ ಹತ್ರ ಹಸಿ ಕರಿಬೇವು ಇರಲಿಲ್ಲ, ಸೊ ಒಣಗಿರೋದಿತ್ತು. ನಿಮ್ಮ ಹತ್ರ ಹಸಿದಿದ್ದರೂ ಹಾಕ್ಕೊಳ್ಳಿ, ಒಣಗಿರೋದಿದ್ರು ಸಹ ಹಾಕ್ಕೋಬೋದು, ಏನೋ ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಒಂದು ಮೂರೆಳೆ ತುಳಸಿ ನೋಡಿ, ಮೂರು ಮೂರೇ ಮೂರು ತುಳಸಿ ದಳ, ಮತ್ತು ಒಂದೇ ಒಂದು ವೀಳ್ಯದೆಲೆ ಯೂಸ್ ಮಾಡ್ಕೊತಿದ್ದೀನಿ. ಸೊ ಇದಿಷ್ಟು ಹಾಕೋದ್ರಿಂದ ಒಳ್ಳೆ ಟೇಸ್ಟು ಕೂಡ ಇರುತ್ತೆ, ಒಳ್ಳೆ ಘಮ ಕೂಡ ಇರುತ್ತೆ. ಸೊ ಇದು ಅರಿಶಿನ ಮತ್ತು ಮೆಣಸು, ಲವಂಗ, ಇದು ಬೆಳ್ಳುಳ್ಳಿ ಹಾಕೋದ್ರಿಂದ ಮಕ್ಕಳಿಗೆ ಕಫ ಹಾಕೋ ಕಫ ಆಗೋದಿಲ್ಲ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ಮತ್ತು ಶೀತ ಕೂಡ ಆಗೋದಿಲ್ಲ. ಸೊ ಇದೆಲ್ಲ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ ಮಕ್ಳುಗಳು ಮಕ್ಳುಗಳಿಗೆ ನಾವು ಕೊಡ್ತೀವಲ್ಲ, ಅದರಿಂದ ಕಫ ಆಗಲಿ ಶೀತ ಆಗಲಿ ಏನು ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ನಾನು ಇವಾಗ ಇಲ್ಲಿ ನಂದಿನಿ ಬೆಣ್ಣೆ ತೊಗೊಂಡಿದ್ದೀನಿ, ಒಂದು ಕೆ ಜಿ. ನಾನು ನಂದಿನಿನೇ ತೊಗೊಳ್ಳೋದು, ಅದು ಬಿಟ್ಟು ಯಾವುದೂ ತೊಗೊಳ್ಳಲ್ಲ. ನೀವು ನಿಮಗಿಷ್ಟ ಯಾವ್ದು ಬೇಕಾದರೂ ತೊಗೋಬೋದು. ಸೊ ನಾನಿಲ್ಲಿ ನಂದಿನಿ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ನಂದಿನಿ ಬೆಣ್ಣೆ ತುಪ್ಪ. ಸೊ ಇವಾಗ ಇಲ್ಲಿ ಓಪನ್ ಮಾಡಿ ನಾನು ಬೆಣ್ಣೆನ ಹಾಕ್ಕೊತೀನಿ. ಲೋ ಫ್ಲೇಮಲ್ಲೇ ನೀವು ಕಾಯಿಸ್ಕೊಬೇಕು, ಜಾಸ್ತಿ ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಕಾಯಿಸ್ಕೊಳ್ಳಿ. ಅದು ನಿಧಾನಕ್ಕೆ ಕರಗುತ್ತೆ, ನಿಧಾನಕ್ಕೆ ಕರಗೊಳ್ಳಿ. ಸ್ವಲ್ಪ ಲೋ ಫ್ಲೇಮ ಮಾಡಿ, ಹೈ ಫ್ಲೇಮ್ ಮಾಡಬೇಡಿ, ಸೀದೋಗೋ ಚಾನ್ಸ್ ಇರುತ್ತೆ. ನಿಧಾನಕ್ಕೆ ಮಾ ಪೇ ತುಪ್ಪ ಮಾಡಬೇಕಾದ್ರೆ ಸ್ವಲ್ಪ ಪೇಷನ್ಸ್ ಇರಬೇಕು, ನಿಧಾನಕ್ಕೆ ಮಾಡ್ಕೊಳ್ಳಿ. ಇವಾಗ ಬೆಣ್ಣೆ ಫುಲ್ಲು ನೀಟಾಗಿ ಕರಗಿದೆ, ಮೆಲ್ಟಾಗಿದೆ. ಸೊ ಇವಾಗ ಈ ಟೈಮಲ್ಲಿ ನಾನು ಇಷ್ಟು ಐಟಮ್ನು ಹಾಕ್ಕೊತೀನಿ. ಹಾಕ್ಕೊಂಡು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲೇ ಮಾಡಬೇಕು, ಹೈ ಫ್ಲೇಮ್ ಮಾತ್ರ ಇಡಬೇಡಿ, ಸೀದೋಗ್ಬಿಡುತ್ತೆ. ನೀಟಾಗಿ ಲೋ ಫ್ಲೇಮಲ್ಲೇ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆವಾಗವಾಗ ಹಿಂಗೆ ಕೈ ಆಡ್ತಾ ಇರಬೇಕಿಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ ಅದು. ನೀಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ.
ಸ್ವಲ್ಪ ಸಾಲ್ಟ್ ಹಾಕ್ಕೋತೀನಿ, ಜಾಸ್ತಿ ಬೇಡ, ಪಿಂಚ್ ಆಫ್ ಸಾಲ್ಟ್ ಅಷ್ಟೇ. ನೋಡಿ, ಈ ಥರ ನೊರೆ ಬರ್ತಿದೆ. ಈ ನೊರೆ ಎಲ್ಲ ಕಮ್ಮಿ ಆದಮೇಲೆ ಸೊ ತುಪ್ಪ ಆಗಿದೆ ಅಂತ ಅರ್ಥ. ಇನ್ನೂ ನೊರೆ ಇದೆ, ಇನ್ನೂ ತುಪ್ಪ ಆಗಿಲ್ಲ. ಸೊ ನಿಧಾನಕ್ಕೆ ಕಾಯ್ತಾ, ನಾನು ಲೋ ಫ್ಲೇಮ್ ಮಾಡಿದ್ದೀನಿ, ಅದಕ್ಕೆ ನಿಧಾನಕ್ಕೆ ಕಾಯ್ತಾ ಇದೆ. ಮೇಲ್ಗಡೆ ನೊರೆ ನೊರೆ ಇರ್ತದೆ, ಅದೆಲ್ಲ ಫುಲ್ ಕರಗಿದೆ. ಸೊ ನಾವು ಹಾಕಿರೋ ಐಟಮ್ ಎಲ್ಲ ಕೆಳಗಿಂದ ಮೇಲೆ ಬಂದಿದೆ. ಇವಾಗ ಫೈನಲಿ ತುಪ್ಪ ರೆಡಿಯಾಗಿದೆ. ಇವಾಗ ನಾನು ಆಫ್ ಮಾಡ್ಕೊತಾ ಇದ್ದೀನಿ. ತಣ್ಣಗಾದ್ಮೇಲೆ ನಿಮಗೆ ನೋಡಿ ಈ ಥರ ಬರುತ್ತೆ ತುಪ್ಪ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಕೂಡ ಮರಳು ಮರಳಾಗಿದೆ. ಅಬ್ಸರ್ವ್ ಮಾಡ್ತಿದ್ದೀರಲ್ವ, ಮರಳು ಮರಳಾದ ತುಪ್ಪ, ಅಮ್ಮ ಮಾಡಿದ ತುಪ್ಪ ಥರನೇ ಇದೆ ಅಲ್ಲ. ನೋಡಿ ಸೇಮ್ ನಾನು ಹೇಳಿದ್ದು ಸ್ಟೆಪ್ ಬೈ ಸ್ಟೆಪ್ ಮೆಥಡ್ನ ನೀವು ಫಾಲೋ ಮಾಡಿದ್ರೆ ಸೇಮ್ ಇದೇ ಥರ ನಿಮಗೆ ಮರಳು ಮರಳಾದ ತುಪ್ಪ ನಿಮಗೆ ಸಿಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ.